ಆರ್ಎಸ್ ಸಿಂಗಿಂಗ್ ಕರೋಕೆ ಸ್ಟುಡಿಯೋ ಪ್ರಥಮ ವಾರ್ಷಿಕೋತ್ಸವ. ಗಂಗಾವತಿ ಇಲ್ಲಿಯ ಪಂಪನಗರ ವೃತ್ತದಲ್ಲಿರುವ ಆರ್ಎಸ್ ಸಿಂಗಿಂಗ್ ಕರೋಕೆ ಸ್ಟುಡಿಯೋದ ಪ್ರಥಮ ವಾರ್ಷಿಕೋತ್ಸವ ಜರುಗಿತು. ಸಂಸ್ಥೆ ಅಧ್ಯಕ್ಷ ಶಂಭುನಾಥ ದೊಡ್ಮನಿಯವರು ಕೇಕ್ ಕತ್ತರಿಸುವ ಮೂಲಕ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿದರು. ನಂತರ ನೂರಕ್ಕೂ ಹೆಚ್ಚು ಗಾಯಕರು ಭಾಗವಹಿಸಿ ಶುಭ ಕೋರಿದರು. ನಂತರ ಕರೋಕೆ ಗಾಯನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಭುನಾಥ ದೊಡ್ಡಮನಿಯವರು, ಇತ್ತೀಚೆಗೆ ನಗರದಲ್ಲಿ ಗಾಯಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದಾರೆ. ಕರೋಕೆ ಮೂಲಕ ಸಂಗೀತಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಬಹಳಷ್ಟು ಪ್ರತಿಭೆಗಳು ಕರೋಕೆ ಗಾಯನ ಮೂಲಕ ಹೊರಬರುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗಾಯಕರಾದ ವೀಣಾ ಮುದುಗಲ್, ಸಿ ಮಹಾಲಕ್ಷ್ಮಿ, ಲಕ್ಷ್ಮಿ, ಮಧು ದುರ್ಗಪ್ಪ ನಡುಲಮನಿ, ಮೀಡಿಯಾ ಕ್ಲಬ್ ಅಧ್ಯಕ್ಷ ರಾಮಮೂರ್ತಿ ನವಲಿ, ಕರವಿ ದುರ್ಗಪ್ಪ ನಡುಲಮನಿ, ಅರ್ಜುನ್ ನಾಯ್ಕ, ವಿರೂಪಾಕ್ಷಗೌಡ ಹೇರೂರು, ಗಾಯಕ ಪರಶುರಾಮ್, ಹನುಮೇಶ್, ರಾಮಣ್ಣ ಬಳ್ಳಾರಿ ಸೇರಿದಂತೆ ಗಾಯಕರು ಭಾಗವಹಿಸಿದ್ದರು.